ಹಾಯ್ ಹಲೋ ನಮಸ್ಕಾರ friends ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ರೀ. ನಾನು ಎಷ್ಟು ದಿವಸ ಐತ್ರಿ ವೀಡಿಯೋಸ್ ಮಾಡ್ತಾಯಿಲ್ಲ ರೀ. ಎಲ್ಲರೂ ಕೂಡ ಕ್ಷಮಿಸ್ರಿ. ಒಂದೇ ಫೋನ್ ಅದಲ್ರಿ, ನಮ್ಮ ಯಜಮಾನ್ರೆ ತೊಗೊಂಡು ಹೋಗ್ತಾ ಇದ್ದಾರೆ ರೀ. ಹಾಗಾಗಿ ನಾನು ಫೋನ್ ಇಲ್ದಕ್ಕೆ ವೀಡಿಯೋಸ್ ಮಾಡ್ತಾಯಿಲ್ಲ ರೀ. ಒಂದೊಂದು ಸಾರಿ ಸಂಜೆ ಹೊತ್ತು ವೀಡಿಯೋಸ್ ಮಾಡ್ತೀನಿ ರೀ. ಅದಕ್ಕೆ ಒಂದೊಂದು ದಿವಸ ಮಧ್ಯಾಹ್ನ ಹೊತ್ತಿಗೆ ಊಟಕ್ಕೆ ಬಂದ್ರಂದ್ರೆ ಅವಾಗ ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ಒಂದು ಫೋನ್ ಇದ್ರೆ ನನಗೂ ದಿನಾಲೂ ವೀಡಿಯೋಸ್ ಮಾಡ್ತಾಯಿದ್ದೆ, ನಿಮ್ಮ ಜೊತೆಗೆ ನಾನು ಕೂಡ ಮಾತಾಡ್ತಾಯಿದ್ದೆ. ನಿಮ್ಮೆಲ್ಲರೂ ಕಮೆಂಟ್ ನೋಡಿ ನನಗೂ ತುಂಬ ಖುಷಿ ಆಗ್ತಾಯಿತ್ತು ರೀ. ಆದರೆ ಏನು ಮಾಡ್ತಾಯಿದ್ರೆ ನನ್ನ ಹಣೆ ಬರನೇ ಸರಿ ಇಲ್ಲ friends. ಹಾಗಾಗಿ ನಾನು ಮತ್ತು ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಆಗಿಬಿಟ್ಟೀನಿ ರೀ friends. 4 ದಿವಸ ಅಷ್ಟು ಆಸ್ಪತ್ರೆಗೆ ಅಡ್ಮಿಂಟ್ ಆಗಿದ್ದೇವೆ ರೀ. ಕಲಬುರಗಿಯಲ್ಲಿ ಬಸವೇಶ್ವರ ನೋಡಿರ್ಬೋದು ರೀ ನೀವು, ಗೊತ್ತಿರ್ಬೋದು ರೀ ನಿಮ್ಗೆ. ಅಲ್ಲಿ 4 ದಿವಸ ಅಡ್ಮಿಂಟ್ ಆಗಿದ್ದೇವೆ ರೀ. 4 ದಿವಸ ಉಳ್ದೇವು ರೀ ಅಲ್ಲಿ. ಸ್ಕ್ಯಾನಿಂಗ್ ಮಾಡಿ ಮತ್ತು ಹೊಟ್ಟೆ ಭಾಳ ಕಡಿತೈತೆ ರೀ ನನಗೆ, ಭಾಳ ನೋಯ್ತೈತೆ ರೀ. ಹಾಗಾಗಿ ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು ರೀ. ಅಲ್ಲಿ ಸ್ಕ್ಯಾನಿಂಗ್ ಮಾಡಿ ನೋಡಿದ್ರೆ ಮತ್ತು ಹೊಟ್ಟೆ ಯಾಕೋ ಭಾಳ ಕಡಿತದ ಅಂತೇಳಿ ಅಂದೆ ರೀ ನಾನು. ಆದ್ಮ್ಯಾಕ ಮತ್ತು ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು ರೀ. ಅದಕ್ಕೆ ಸಣ್ಣ ಹೊಟ್ಟೆಯಲ್ಲಿ ಗಡ್ಡೆ ಆಗ್ಯದಂತ ಅಲ್ಲಕತ್ತಾರ ರೀ. ಅದನ್ನು ಕೂಡ ನನಗೆ ತುಂಬಾ ಭಯ ಆಗ್ಬಿಟ್ಟದ್ರಿ friends. ಹೇಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ರೀ ನಾನು. ಅದಕ್ಕೆ ಈ ಕಡೆ ನೋಡಿರಿ, ಇವ್ರು ನಮ್ಮ ಮನ್ಯಾಗ 4 ದಿವಸ ನನ್ನಿಂದ ಇದ್ರಲ್ರಿ. ಅದು ಇದು ತರಕ ಚಿಟ್ಟಿ ಅವು ಕೊಡ್ತಾರಲ್ರಿ, ಗೋಲಿ ಅವು ತರಕ್ಕೆ ಹೊರಗಡೆ ಹೋಗಿ ಇವರು 4 ದಿವಸ ಅಲ್ಲೇ ನಂಬಲ್ಲೇ ಇದ್ದಿರಿ ಅವರು. 4 ದಿವಸ ಅಡ್ಮಿಂಟ್ ಆಗಿದ್ದೇವಲ್ರಿ. ಹಾಗಾಗಿ ಇವ್ರಿಗೂ ತಣ್ಣಗೆ ಮಳೆನೂ ಬರ್ತೈತಲ್ರಿ. ಅದಕ್ಕೆ ಇವ್ರಿಗೂ ನೆಗಡಿ, ಕೆಮ್ಮ, ಉರಿ ಎಲ್ಲನೂ ಬಂದುಬಿಟ್ಟು ಇವ್ರಿಗೂ ಆರಾಮ ಇಲ್ದಂಗೆ ಆಗ್ಯದ ರೀ. ಅದಕ್ಕೆ ಅಷ್ಟು ಮಂದಿಗೆ ಆರಾಮ ಇಲ್ದಂಗೆ ಆಗ್ಬಿಟ್ಟದ್ರಿ. ಯಾರ ದೃಷ್ಟಿನೋ ಗೊತ್ತಿಲ್ಲ ರೀ friends. ಅದಕ್ಕೆ ನೋಡಿರಿ, ನಮ್ಮ ಹಣೆ ಬರನೋ ಸರಿ ಇಲ್ಲ ಏನೋ ರೀ, ಗೊತ್ತಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ನಾನು ಕೂಡ ವೀಡಿಯೋಸ್ನ ಮಾಡ್ತಾಯಿಲ್ಲ ರೀ ಆರಾಮ ಇಲ್ದಕ್ಕೆ. ಅದಕ್ಕೆ ನೋಡಿರಿ, ಇವಾಗ ಮಳೆ ಬರ್ತೈತಲ್ರಿ, ಅದಕ್ಕೆ ಜಾಸ್ತಿ ರೊಟ್ಟಿ ಅದು ಏನೂ ಉಣ್ಬಾರ್ದು ಅಂತ ಅಂದಾರೆ ರೀ. ಮೆತ್ತ ಮೆತ್ತಂದೆ ಉಣ್ಬೇಕಂದಾರೆ ರೀ. ಒಂದು 8 ದಿವಸ ಗಂಜಿ ಆಯಿತು, ಜೋಳದ ಗಂಜಿ ರೀ, ಹಿಟ್ಟಿನ ಗಂಜಿ, ರವೆ ಗಂಜಿ, ಸಾಬುದಾನಿ ಗಂಜಿ ಒಂದು 8 ದಿವಸ ರೀ. ಅದಕ್ಕೆ ಗಂಜಿ ಮಾಡ್ಕೊಂಡು ಅಂದಾರೆ ರೀ. ಅದಕ್ಕೆ ಮತ್ತು ಸಾಬುದಾನಿ ಗಂಜಿನೇ ಮಾಡಿದ್ದೀನಿ ನೋಡಿರಿ friends, ನೋಡ್ಬೋದು ರೀ. ಅದಕ್ಕೆ ಒಂದಿಷ್ಟು ಹಾಲು ತರಿಸಿ ಸಕ್ಕರೆ ಅಷ್ಟು ಸಾಬುದಾನಿ ನೆನೆ ಇಟ್ಟಿದ್ರಿ, ಅದನ್ನು ಹಾಕಿ ಮಾಡಿ ಕುಡಿತಾ ಇದ್ದಾವೆ ನೋಡಿರಿ friends. ಬರ್ರಿ ಬಡವರ ಮನೆ ಸಾಬುದಾನಿ ಗಂಜಿ ಊಟ ಮಾಡೋಣ ಅಂತ ನಾನು ನಿಮ್ಮಲ್ಲೆಲ್ಲರಿಗೂ ಕೇಳ್ಕೊಳ್ತೇನೆ friends. ಅದಕ್ಕೆ ಎಲ್ಲರೂ ಕೂಡ ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ friends. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ friends. ನಾನು ಆದಷ್ಟು ವೀಡಿಯೋಸ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಪೂರ್ತಿ ಕಿಪ್ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ನಾನು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಅದಕ್ಕೆ ನೋಡಿರಿ, ಮಕ್ಕಳಿಗೆಲ್ಲನೂ ಅದನ್ನೇ ಕೊಟ್ಟು ನಾವೊಂದಿಷ್ಟು ಮಕ್ಕಳೊಂದಷ್ಟು ಉಣ್ತಾ ಇದ್ದೀವಿ ರೀ. ನಮ್ಮ ಮನೆಯವರು ಹೊರಗಡೆ ಹೋಗಿರೋರು ರೀ, ಅವ್ರಿಗೆ ಒಂದು ಸ್ವಲ್ಪ ತೆಗೆದಿಟ್ಟೆ ರೀ. ಅವ್ರಿಗೆ ಒಂದು ಸ್ವಲ್ಪ ತೆಗೆದಿಟ್ಟೆ ರೀ. ಹೊರಗಡೆ ನೋಡಿರಿ, ಮಳೆ ಭಾಳ ಬರ್ತಾಯಿದೆ ರೀ friends. ಮಳೆ ಅಂತೂ ತುಂಬಾ ಆಗ್ಬಿಟ್ಟದ್ರಿ ಈ ಕಡೆ ಅಂತೂ. ಒಂದು 8-10 ದಿನ ಐತಿನವ್ರಿ ಹಂಗೆ ಜಿಂಗ್ ಅಂತ ಮಳೆನೇ ಹಿಡ್ದು ಬಿಟ್ಟದ್ರಿ. ಅದಕ್ಕೆ ನಮ್ಮಲ್ಲ ನೋಡಿರಿ, ಅಲ್ಲಿ ಗಿಡದ ಬಲ್ಲೆ ಕುಂತದ್ರಿ ಪಾಪ ಅದು.
ಇಲ್ಲಿ ಒಳಗಡೆ ಬಂದ್ರೆ ನಮ್ಮ ಮಕ್ಕಳು ಹೊಡ್ಲತ್ತಿರಲ್ರಿ, ಅದಕ್ಕೆ ಅಲ್ಲಿ ಹೋಗಿ ಕುಂತದ್ರಿ. ಅದಕ್ಕೆ ಮಳೆ ಭಾಳ ಬರ್ತೈತಲ್ರಿ, ಅದಕ್ಕೆ ಅದು ಒಳದ್ರೂ ಬರ್ತಾ ಇರಲಿಲ್ಲ ರೀ friends, ಕೇಳ್ತಾ ಇರಲಿಲ್ಲ ರೀ ಅದು. ಇವಾಗ ಕೇಳ್ಯದ ನೋಡಿರಿ, ಹೊಂಟದ ನೋಡ್ರಿ ಈಗ. ಅದಕ್ಕೆ ಮೈ ಅಷ್ಟು ತೊಯ್ಸ್ಕೊಳದ್ರಿ. ನಿನ್ನೆ ಆಸ್ಪತ್ರೆಗೆ ಇಲ್ಲೇ ಊರಲ್ಲಿ ಹೋಗಿದ್ದೇವೆ ರೀ. ಮತ್ತದು ಇಂಜೆಕ್ಷನ್ ಯಾವುದೋ ಮಾಡಿಸ್ಕೋದಿತ್ತು ರೀ, ಅದು ಇಂಜೆಕ್ಷನ್ ಮಾಡಿಸ್ಕೊಂಬರಕಂತ ಹೋಗಿದ್ದೆ ರೀ. ನಾನು ಹಿಂದೆ ಬಂದದ್ರಿ ನಾಯಿ. ನಾಯಿ ಪ್ರೀತಿ ನೋಡ್ಬೋದು ರೀ friends. ಅದಕ್ಕೆ ಮನುಷ್ಯರಿಗೆ ಕಿಮ್ಮತ್ತು ಕೊಡಲ್ಲ ರೀ friends. ನಾವು ಎಷ್ಟೊಂದು ಪ್ರೀತಿ ತೋರಿಸಿದ್ರು ಮನುಷ್ಯರು ಯಾರೂ ಕೂಡ ಕಿಮ್ಮತ್ತು ಕೊಡೋದಿಲ್ಲ ರೀ. ಅದಕ್ಕೆ ನಾಯಿ ಏನಿಲ್ಲ ರೀ ಪಾಪ, ಅದು ಒಂದು ರೊಕ್ಕನೂ ಕೇಳೋದಿಲ್ಲ, ದುಡ್ಡನ್ನೂ ಕೇಳೋದಿಲ್ಲ, ಏನೂ ಕೂಡ ಕೇಳೋದಿಲ್ಲ ರೀ. ಒಂದಿಷ್ಟು ಅನ್ನ ಹಾಕಿದ್ರೆ ಮನೆ ಕಾಯ್ಕೊಂಡು ಎಷ್ಟು ನಿಯತ್ತಾಗಿರ್ತದಂತ ನೋಡ್ಬೋದು ರೀ friends. ನೋಡ್ರಿ, ಅಷ್ಟು ಮಳೆಯಲ್ಲೇ ಕುಂತಿತ್ತಲ್ಲ ರೀ, ಕರ್ದ ತಕ್ಷಣ ಬಂತು ನೋಡ್ರಿ. ಇವಾಗ ಕುಂತದ ನೋಡ್ರಿ ಪಾಪ ಬೆಚ್ಚಗೂ. ನಾನೇ ಮಳೆಯಲ್ಲಿ ತೊಯ್ಸ್ಕೊತಾ ಇರ್ತಲ್ಲ ರೀ, ಅದಕ್ಕೆ ಕರ್ದೆ ರೀ, ಇಲ್ಲಿ ಬಂದು ಕುಂತದ ನೋಡ್ರಿ ನಾಯಿ. ಅದಕ್ಕೆ ಅವಕ್ಕೂ ಪಾಪ ಮಳೆಯಲ್ಲಿ ಎಲ್ಲಿ ಹೋಗಿ ಕೂತ್ಕೋಬೇಕ್ರಿ. ಅದಕ್ಕೆ ಇಲ್ಲೇ ನಮ್ಮ ಬಾಗಿಲಲ್ಲೇ ಕೂತ್ಕೊಂಡತ್ ನೋಡ್ರಿ ಪಾಪ. ಅದಕ್ಕೆ ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಅಡ್ರೆಸ್ ಕೊಟ್ಟಿಲ್ಲ, ನಿಮ್ಮ ಫೋನ್ ನಂಬರ್ ಕೊಟ್ಟಿಲ್ಲ, ಹೇಗೆ ಸಹಾಯ ಮಾಡ್ಬೇಕಂತ ಕೇಳ್ತಾ ಇದ್ದಾರಲ್ಲ friends. ಅದಕ್ಕೆ ನನಗೂ ವಿಡಿಯೋ ಲಿಂಕ್ ಹೆಂಗೆ ಹಾಕ್ಬೇಕಂತ ನನಗೂ ಗೊತ್ತಾಗ್ತಾಯಿಲ್ಲ ರೀ. ಅದಕ್ಕೆ ಪ್ಲೀಸ್ ನನ್ನ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೆ ನಮಸ್ಕಾರ ರೀ.